ನಮಸ್ಕಾರ ಮೇಷರಾಶಿಯವರೇ, ನಾಳೆ ನಿಮಗೆ ಒಳ್ಳೆಯ ದಿನ ಕಾಣಿಸ್ತಾ ಇದೆ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ನಾಳಿನ ದಿನ ಭವಿಷ್ಯ ಮೇಷ ರಾಶಿಯವರಿಗೆ ಏನೆಲ್ಲ ಬದಲಾವಣೆ ತರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮೇಷರಾಶಿಯವರೇ, ನಿಮ್ಮ ಪ್ರೀತಿಯ ಬಗ್ಗೆ. ನಾಳೆ ನಿಮ್ಮ ಮನಸ್ಸಿನಲ್ಲಿ ಪ್ರೀತಿಯ ವಿಚಾರಗಳು ಗಂಭೀರವಾಗುತ್ತವೆ. ಪಾರ್ಟ್ನರ್ ಜೊತೆ ಇದ್ದವರು ಕೆಲ ದಿನಗಳಿಂದ ಮನಸ್ಸಿನಲ್ಲಿ ಇದ್ದ ವಿಷಯವನ್ನು ಓಪನ್ ಆಗಿ ಹೇಳಲು ಇದು ಒಳ್ಳೆಯ ಸಮಯ. ಇಬ್ಬರಲ್ಲೂ ಇರುವ ಸಣ್ಣ ಅಸಮಾಧಾನ ದೂರವಾಗುತ್ತದೆ. ಪಾರ್ಟ್ನರ್ನಲ್ಲಿ ನಿಮ್ಮ ಮಾತನ್ನು ಗಮನದಿಂದ ಕೇಳುವ ಕಾರಣ ಸಂಬಂಧವನ್ನು ಇನ್ನೂ ಗಟ್ಟಿಯಾಗುತ್ತದೆ. ಇನ್ನು ಸಿಂಗಲ್ಸ್ಗಳಿಗೆ, ನಿಮ್ಮ ಸಮೀಪದ ವ್ಯಕ್ತಿಯೊಬ್ಬರು ನಿಮ್ಮ ಕಡೆ ಆಸಕ್ತಿ ತೋರಿಸುವ ಸೂಚನೆ ಇದೆ. ಸೋಷಿಯಲ್ ಮೀಡಿಯಾ ಅಥವಾ ಒಬ್ಬ ಸ್ನೇಹಿತರ ಮೂಲಕ ಹೊಸ ಪರಿಚಯ ಸಾಧ್ಯ. ನಿಮ್ಮ ಚಾರ್ಮ್ ಮತ್ತು ನೈಸರ್ಗಿಕ ಎನರ್ಜಿ ಜನರನ್ನು ಆಕರ್ಷಿಸುವ ದಿನ. ಇನ್ನು ಉದ್ಯೋಗ, ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು. ಒತ್ತಡ ಇದ್ದರೂ ನಿಮ್ಮ ವೇಗ ಮತ್ತು ಆತ್ಮವಿಶ್ವಾಸದಿಂದ ಎಲ್ಲವನ್ನು ಹ್ಯಾಂಡಲ್ ಮಾಡುತ್ತೀರಿ. ಮೇಲಧಿಕಾರಿಗಳಿಂದ ಮೆಚ್ಚುಗೆ ಸಿಗುವ ಸಾಧ್ಯತೆ ತುಂಬಾ ಜಾಸ್ತಿ. ಹೊಸ ಪ್ರಾಜೆಕ್ಟ್ ಅಥವಾ ಹೊಸ ಕೆಲಸದ ಅವಕಾಶ ಬರಬಹುದು. ಇದನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಸ್ವ ಉದ್ಯೋಗಗಳೊಂದಿಗೆ ಸ್ವಲ್ಪ ಮಿಸ್ಕಮ್ಯುನಿಕೇಶನ್ ಆಗಬಹುದು, ಆದರೂ ನೀವು ಶಾಂತವಾಗಿ ನಿಭಾಯಿಸಿದರೆ ಎಲ್ಲವೂ ನಾರ್ಮಲ್ ಆಗುತ್ತದೆ. ಇನ್ನು ಹಣದ ಬಗ್ಗೆ, ದಿನದಲ್ಲಿ ಒಂದು ಅನಿರೀಕ್ಷಿತ ಖರ್ಚು ಬರಬಹುದು. ದೊಡ್ಡ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾಳೆ ಸೂಕ್ತ ದಿನ ಅಲ್ಲ. ತಾತ್ಕಾಲಿಕವಾಗಿ ಆಲೋಚಿಸಿ. ಯಾರಾದರೂ ಹಣ ಕೇಳಿದರೆ ತಕ್ಷಣ ಕೊಡಬೇಡಿ, ಸ್ವಲ್ಪ ಯೋಚಿಸಿ. ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಅಪಾಯ ಕಡಿಮೆ ಇರುವವರ ಕಡೆ ನೋಡಿಕೊಳ್ಳಿ. ಇನ್ನು ಆರೋಗ್ಯದ ಬಗ್ಗೆ, ದೈಹಿಕ ಶಕ್ತಿ ಚೆನ್ನಾಗಿದೆ, ಆದರೆ ಸ್ಟ್ರಾಂಗ್ ಸ್ವಲ್ಪ ಹೆಚ್ಚಾಗಬಹುದು. ಮೊಬೈಲ್, ಕಂಪ್ಯೂಟರ್ ಹೆಚ್ಚು ಬಳಸಿದರೆ ತಲೆನೋವು ಅಥವಾ ಕಣ್ಣಿನ ದಣಿವು ಕಾಣಬಹುದು. ಬೆಳಗಿನ ಜಾವ ಸ್ವಲ್ಪ ವಾಕಿಂಗ್ ಮಾಡಿದರೆ ದಿನ ಪಾಸಿಟಿವ್ ಆಗಿ ಹೋಗುತ್ತದೆ. ಮಸಾಲ ಆಹಾರ ಕಡಿಮೆ ಮಾಡಿ, ನೀರು ಹೆಚ್ಚು ಕುಡಿ. ಇದು ನಿಮಗೆ ದಿನವಿಡೀ ಎನರ್ಜಿ ತರುತ್ತದೆ. ಇನ್ನು ನಿಮ್ಮ ಕುಟುಂಬದ ಬಗ್ಗೆ, ಮನೆಯಲ್ಲೊಂದು ಸಣ್ಣ ಮಾತಿನ ಗಲಾಟೆ ಬರಬಹುದಾದರೂ ನಿಮ್ಮ ಶಾಂತ ಸ್ವಭಾವದಿಂದ ಅದು ದೊಡ್ಡದಾಗುವುದಿಲ್ಲ. ಹಿರಿಯರಿಂದ ಸಲಹೆ ಬರಬಹುದು, ಅದನ್ನು ಗಮನಿಸಿದರೆ ನಿಮಗೆ ಹಿತ. ಕುಟುಂಬದ ಸದಸ್ಯರೊಂದಿಗಿನ ಒಂದು ಸುಂದರ ಕ್ಷಣ ಅಥವಾ ಒಟ್ಟಿಗೆ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಮನೆಯಲ್ಲಿ ಒಂದು ಹೊಸ ಯೋಜನೆ ಬಗ್ಗೆ ಚರ್ಚೆ ಆಗಬಹುದು. ಸ್ನೇಹಿತರೊಬ್ಬರು ನಿಮ್ಮ ಬಳಿ ಸಹಾಯ ಕೇಳಬಹುದು. ನೀವು ನೀಡುವ ಮಾತು ಅವರಿಗೆ ದೊಡ್ಡ ಬೆಂಬಲ. ಹಳೆಯ ಸ್ನೇಹಿತರಿಂದ ಮೆಸೇಜ್ ಅಥವಾ ಕಾಲ್ ಬರುವ ಸಾಧ್ಯತೆ ಇದೆ. ವೈಯಕ್ತಿಕ ಬೆಳವಣಿಗೆ. ನಿಮ್ಮ ಚಿಂತನೆಗಳು ಸ್ಪಷ್ಟವಾಗುತ್ತವೆ. ಒಂದು ಗುರಿ ಸಾಧಿಸಲು ಬೇಕಾದ ಪ್ಲಾನ್ ನಾಳೆ ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಬರುತ್ತದೆ. ಹೊಸ ಕಲಿಕೆ, ಹೊಸ ಐಡಿಯಾ, ಹೊಸ ಪ್ರಯತ್ನಗಳು ದಿನ. ಇನ್ನು ನಿಮ್ಮ ಅದೃಷ್ಟ. ನಿಮ್ಮ ಅದೃಷ್ಟದ ಬಣ್ಣ ಕೆಂಪು, ಅದೃಷ್ಟದ ಸಂಖ್ಯೆ ಮೂರು ಮತ್ತು ಅದೃಷ್ಟದ ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ. ಇನ್ನು ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ. ಒಟ್ಟು ನಿಮ್ಮ ಇಂದಿನ ದಿನಫಲ ಹೇಗಿದೆ ಅಂದರೆ, ಇಂದು ನಿಮ್ಮ ನಿರ್ಧಾರಗಳಿಗೆ, ಕೆಲಸಗಳಲ್ಲಿ ಪ್ರಗತಿ ಮತ್ತು ಸಂಬಂಧಗಳಲ್ಲಿನ ಸ್ಥಿರತೆ ಒಳ್ಳೆಯ ದಿನ. ನಿಮ್ಮ ಧೈರ್ಯ, ಸ್ಪಷ್ಟತೆ, ಯಶಸ್ಸು. ಸಣ್ಣ ಜಾಗ್ರತೆ ದೊಡ್ಡ ಸಮಸ್ಯೆ ತಪ್ಪಿಸುತ್ತದೆ.